ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ಹೊಸ ವಿಡಿಯೋಕ್ಕೆ. ಇವಾಗ ಏನಂದರೆ ಈ ವಿಡಿಯೋದಲ್ಲಿ ನಾನು ಬಂದು ಅರಸೀಕೆರೆ ಜಂಕ್ಷನಲ್ಲಿದ್ದೀನಿ. ಇವಾಗ ಇಲ್ಲಿಂದ ಹಾಸನ್ಗೆ ಹೋಗ್ಬೇಕು. ಈ ಟ್ರೈನ್ ಬಂದು ಸ್ವರ್ಣ ಜಯಂತಿ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ಸು, ಮೈಸೂರು ಮತ್ತು ನ್ಯೂ ಡೆಲ್ಲಿ ಹಜರತ್ ನಿಜಾಮುದ್ದೀನ್ಗೆ ಹೋಗುವಂಥ ಈ ಟ್ರೈನು. ಇವಾಗ ನಾನು ಅರಸೀಕೆರೆನಲ್ಲಿದ್ದೀನಿ, ಇಲ್ಲಿಂದ ಹಾಸನ್ಗೆ ಹೋಗ್ಬೇಕು. ಟೈಮ್ ಬಂದು ಹತ್ತು ಹದಿನೈದು ನಿಮಿಷ. ಈ ಟ್ರೈನ್ ಹೊರಡೋದು ಹತ್ತುವರೆಗೆ. ಇವಾಗ ಅರಸೀಕೆರೆನಲ್ಲಿದ್ದೀನಿ. ಟ್ರೈ ಟ್ರೈನು ಬರುತ್ತೆ ಇನ್ನೊಂದು ಹತ್ತು ನಿಮಿಷ. ಈ ಟ್ರೈನು ಹಾಸನಿಂದ ಪ್ರತಿ ಮಂಗಳವಾರ ಮಂಗಳವಾರ ಅಷ್ಟೇ ಹೋಗೋದು. ಅಂದರೆ ವಾರದಲ್ಲಿ ಒಂದು ದಿವಸ ಸಂಚರಿಸುತ್ತೆ ಮೈಸೂರು ಮತ್ತು ನ್ಯೂ ಡೆಲ್ಲಿ. ಇದು ಪ್ರತಿ ಮಂಗಳವಾರ ಅಷ್ಟೇ ಹಾಸನಿಂದ, ಇದು ಅರಸೀಕೆರೆಯಿಂದ ಹಾಸನಿಗೆ ಓಡಾಡುವಂಥ ಟ್ರೈನು. ಇವಾಗ ನಮ್ಮ ಟ್ರೈನ್ ಬಂತು ಅರಸೀಕೆರೆಗೆ ರೀಚ್ ಆಯಿತು. ಮತ್ತು ಇದೇನು ನೋಡ್ತಾ ಇದ್ದೀರಲ್ಲ, ಈ ಟ್ರೈನ್ ಬಂದು ಶಿವಮೊಗ್ಗ ಟೌನು ಅರಸೀಕೆರೆ ಪ್ಯಾಸೆಂಜರು. ಇವಾಗ ನಮ್ಮ ಟ್ರೈನು ಬಂತು ಸ್ವರ್ಣ ಜಯಂತಿ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ಸು. ಬನ್ನಿ ಒಳಗಡೆ ಹೋಗೋಣ. ಟ್ರೈನ್ ಖಾಲಿ ಇದೆ, ಫುಲ್ ಖಾಲಿ ಇದೆ ಟ್ರೈನು.
ಇಡ್ಲಿ ವಡೆ, ಇಡ್ಲಿ ವಡೆ, ಇಡ್ಲಿ ವಡೆ, ಪಲಾವ್, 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 ಇಡ್ಲಿ ವಡೆ, ಇಡ್ಲಿ ವಡೆ, ಪಲಾವ್.
ನೋಡ್ತಾ ಇರ್ಬೋದು, ಟ್ರೈನ್ ಅಂತೂ ಫುಲ್ಲು ಖಾಲಿ ಇದೆ. ಟ್ರೈನ್ ಅಂತೂ ಫುಲ್ಲು ಖಾಲಿ ಇದೆ, ಯಾವ ಜನ ಇಲ್ಲ ಏನಿಲ್ಲ, ಫುಲ್ಲು ಖಾಲಿ ಇದೆ. ಇವಾಗ ಟೈಮ್ ಬಂದು ಹತ್ತು ಮೂವತ್ತೇಳಕ್ಕೆ ನಮ್ಮ ಟ್ರೈನು ಅರಸೀಕೆರೆಯಿಂದ ಡಿಪಾರ್ಚರ್ ಆಯಿತು.
ಇವಾಗ ನಾವು ಹಾಸನ ರೀಚ್ ಆದ್ವಿ. ಮತ್ತು ಟೈಮ್ ಬಂದು ಹನ್ನೊಂದು ನಲ್ವತ್ತಾರಕ್ಕೆ ನಮ್ಮ ಟ್ರೈನ್ ಬಂದು. ಇವಾಗ ಇದು ಹಾಸನಾಗ ರೀಚ್ ಆಗಿ ನಾವು. ಈ ಟ್ರೈನ್ ಬಂದು ಹಾಸನದಿಂದ ಮೈಸೂರಿಗೆ ಹೋಗುವಂಥ ಟ್ರೈನು. ಮತ್ತು ಹೊಳೆ ನರಸೀಪುರ ಬರುತ್ತೆ, ಅಲ್ಲೊಂದು ಸ್ಟಾಪ್ ಕೊಟ್ಟು ಮೈಸೂರಿಗೆ ಹೋಗುವಂಥ ಈ ಟ್ರೈನು. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತ ಅಂದ್ಕೊಂಡಿದ್ದೀನಿ. ಒಂದು ಸಬ್ಸ್ಕ್ರೈಬು ಮತ್ತು ಒಂದು ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ.